ಹತ್ತ ಮಾತಾಡೋಕ್ಕಿಂತ ಮುತ್ತಿನಂಗ ಒಂದ ಮಾತಾಡುದು
ಶ್ರೇಷ್ಠ. ಹತ್ತ ಅಡಿಗಿಂತ ಮುತ್ತಂತ ಒಂದ ಹಾಡಿದಂತ.
ಒಂದ ಆಡಿದು.
ಹೌದ್ ಹೌದ್.
ಹೇಳಿದ್ರ ಜೇಡರ ದಾಸಿಮಯ್ಯನವರು,
ಏನಂತ ಹೇಳಿದ್ರಪ್ಪ ಜೇಡರ ದಾಸಿಮಯ್ಯನವರು?
ಕಡೆಗಿಲಿಲ್ಲದ ಬಂಡೆ ಹೊಡೆಗಿಡುವುದು ಮಾಂಬುದೇ,
ಹೌದ್ ಹೌದ್, ಅದನ್ನ ಬಿಡ್ಲಾಕ್ ಹೋಗ್ಬೇಡ್ರಿ ನೀವು ಹೊಟ್ಟೆ.
ಕಡೆಗಿಲಿಲ್ಲದ ಬಂಡೆ ಹೊಡೆಗಿಡುವುದು ಮಾಂಬುದೇ, ಕಡೆಗಿಲು ಬಂಡಿಗೆ ಆಧಾರ.
ಹೌದ್ ಹೌದು.
ಕಡು ದರ್ಪವೇರಿದ ಒಡಲೆಂಬು ಬಂಡೆಗೆ ಮುರುಡ ಶರಣರ ನುಡಿ ಗಡನವೇ ಕಡೆಗಿಲು ರಾಮನಾಥ.
ಇದೇನ್ರಿ ಇದು ಗಡುಗುಡು ಗುಡಗುಡು ಗಡುಗುಡು ಗುಡು ಗಡುಗುಡು ಗುಡು ಗಡುಗುಡು ಅಂತಂದ್ರಿ?
ಇದು ವಚನ ಕಲಿಬೇಕಾದ್ರೆ ಸುಮಾರು ಒಂದ ವಾರ ಬೇಕಾಕತಿ.
ಒಂದ್ ವಾರ ಯಾಕೆ ಚರ್ಮಣ್ಣನ ಕೂಡಿ 2 ವಾರ ಗಂಟು ಬಿದ್ದೇವು ಬೇರೆ ಗಡುಗುಡು ಅನ್ನಕ ಬರಲಿಲ್ಲ ನಮಗಿದು, ಬಿಟ್ಟ ಬಿಟ್ಟಿ ನಾವು.
ಹಲೋ, ಇದು ಸಂಸ್ಕೃತದ ಭಾಷೆ ಐತಿ, ದೇವ ಭಾಷೆ ಅಂತಾರೆ ಇದಕ್ಕೆ.
ಹೌದ್. ಹಾ ಹಾ ಹಾ, ದೇವ್ರದು.
ದೇವ ಭಾಷೆ.
ಹಾ ಹಾ,
ನಿಮ್ ಭಾಷೆ ಯಾವ್ದು ಗೊತ್ತದ?
ನಮ್ದು ಅಡತಿಡ
ಮಾತೃ ಭಾಷೆ ಯಾವುದು?
ಮಾತೃಭಾಷೆ ಕನ್ನಡ. ಅಚ್ಚ ಕನ್ನಡ ಪಿಚ್ಚ ಸ್ವಚ್ಛ ಮಾತಿದ್ದಕ್ಕಿದ್ದಾಗ ತಿಂಡಿಲೆ ಗಂಡಕ್ ಮಣ್ಣು ಬಿರ್ಸೆ ಸರಣ ಶ್ಯಾವಣಂಗ.
ಹಂಗ ದೇವ ಭಾಷೆ.
ಹೌದು
ಒಂದೊಂದು ಭಾಷೆಗಳಿರ್ತಾವ.
ಹೌದು.
ಅವ್ರು ಹೇಳ್ತಾರ, ಕಡೆಗಿಲಿಲ್ಲದ ಬಂಡೆ ಹೊಡೆಗಿಡೋದು ಮಾಮೂಲಿ.
ಏನಪ್ಪಾ? ಹೌದು ಹೌದು
ರೈತ ಎತ್ತಿನ ಕೊಳ್ಳ ಕಟ್ಟಿಕೊಂಡು ಹೊಲಕ್ಕ ಮನೆಗೆ ತಿರುಗಾಡ್ತಾನ, ಬಂಡಿ ಹುಡ್ಕೊಂಡು ತಿರುಗಾಡ್ತಾನ, ಬಂಡ್ಯಾಗ ಹತ್ತತ್ತು ಚೀಲ ಜ್ವಾಳನ ಹಾಕ್ತಿರ್ತಾನ, ಹತ್ತತ್ತು ಮಂದಿ ಕುಂದರ್ಸ್ಕೊಂಡು ಹೋಯ್ತಿರ್ತಾನ.
ಹೌದು. ಹಾ ಹಾ,
ಆ ಬಂಡಿಗೆ ಒಂದು ಒತ್ತಿಗೆಲಿಲ್ಲಂದ್ರೆ ನಡೀತದ, ಒಂದು ಜತ್ತಿಗಿಲ್ಲಂದ್ರೂ ನಡೀತದ, ಒಂದು ಪಳಿ ಇಲ್ಲಂದ್ರೂ ನಡೀತದ, ಮತ್ತೊಂದು ಒಂದೊಂದು ಏನ್ ಅಂಗಗಳ ಕಡಿಮೆ ನಡೀತದ.
ನಡೀತತಿ.
ಕರೆ ಆ ಬಂಡಿಗೆ ಮುಖ್ಯ ಏನು ಬೇಕಂತ ಕೇಳಿದ್ರೆ ಚಾಕಿನ ದಂಡಿಗೆ ಕೀಲು ಬೇಕಂತ ಹೇಳ್ತಾರ ಅವ್ರು.
ಹಾ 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 ಹಾ, ಕೀಲ ಕೀಲ
ಚಾಕಿನ ದಂಡಿಗೆ ಆ ಕೀಲಿದ್ದಾಗ ಮಾತ್ರ ಬಂಡಿ ಸುಗಮವಾಗಿ ಹೋಗ್ತದ. ಉಳಿದು ಮತ್ತೊಂದೆಲ್ಲಿ ಕೀಲಿರ್ಲಿಲ್ಲ ಅಂದ್ರೆ ಸುಗಮವಾಗಿ ಹೋಗಂಗಿಲ್ಲ ಅದು.
ಅದರಲ್ಲೇ ಗಾಳಿ ದಾರಿ ಹಾಕಿರ್ತಾರೆ ಕೆಬ್ಬಣ ಮಳಿ.
ಕೆಬ್ಬಣ ಮಳಿ ಅದು ಕೀಲ.
ಹಾ ಹಾ ಹಾ, ಹೌದು.
ದಶರಥ ರಾಜ ಯುದ್ಧಕ್ಕಾದಂತ ಸಂದರ್ಭದಲ್ಲಿ ಅವನ ರಥದ ಕೀಲ ಉಚ್ಚಿ ಬಿತ್ತು. ಆ ರಥದ ಕೀಲ ಉಚ್ಚಿ ಬಿತ್ತಿ ನೇನ ರಥ ಏನು ಮುರಿದು ಬೀಳುದು ಅಂತ ಸಂದರ್ಭದಲ್ಲಿ ಆ ದಶರಥನ ಹೆಂಡತಿ ಬಂದು ಅದಕ್ಕೆ ಕಿರುಬಾಳ ಇಟ್ಲತ್ತದ.
ಹಾ ಹಾ ಹಾ, ದಾಂಡಿಗೆ ಕೀಲಿಗೆ ಅಕ್ಕಿ ದಾಂಡಿಗೆ
ಎದಕ್ಕ? ಆ ರಥದ ಚಾಕಿನ ದಂಡಿಗೆ ಒಂದು ಕಿರುಬಾಳ ಇಟ್ಲತ್ತ. ದಶರಥ ರಾಜ ಬಿದ್ದದ ಗೆದ್ದತ್ತ. ಗೆದ್ದ ಬಳಕ ಆಕೆ ಹೇಳದತ್ತ, ಹೆಂಡತಿಗೆ ನೀನು ಏನು ವರ ಬೇಕು ಬೇಡ ಅಂದಾಗ ಅವಾಗ ಮುಂದೆ ರಾಮನ ವನವಾಸ ಕಳ್ಸಾಕ ಬೀಡಲತ್ತ.
ಹಾ ಹಾ,
ಹಂಗ ಆ ಬಂಡಿಗೆ ಕೀಲ ಅಷ್ಟು ಮುಖ್ಯ ಅದ.
ಹೌದು
ಆ ಕೀಲಿದ್ದಾಗ ಮಾತ್ರ ಬಂಡಿ ತಿರುಗಾಡ್ತದ. ಆ ಬಂಡಿ ಇದ್ದಂಗ ಇದೊಂದು ಶರೀರ, ಪರಮಾತ್ಮ ಕೊಟ್ಟಿರ್ತಕ್ಕಂಥ ಇದು ಪಂಚಮಹಾಭೂತ ಶರೀರ ಅಂತಕ್ಕಂಥ ಇದು ಒಂದು ಬಂಡಿದ್ದಂಗಪ್ಪ.
ಹೌದು.
ಇದಕ್ಕೆ ಯಾವ ಕೀಲ ಹಾಕತ್ ಹೇಳ್ತಾರ ಅವ್ರ ಮಾತ್ಮರ್ತಿ ಕೇಳಿದ್ರ, ಶರಣರು, ಸಿದ್ಧರು, ಋಷಿ ಮುನಿಗಳು, ತತ್ವಜ್ಞಾನಿಗಳು ಹೇಳಿರ್ತಕ್ಕಂಥ ಒಂದೊಂದು ಸತ್ಯದ ವಿಷಯ ನಿನ್ನ ಜೀವನದೊಳಗ ತರಕನಾಗಿಡಪ್ಪ.
ಯಾವಪ್ಪ? ಹೌದು
100 ವರ್ಷ ತನ ಈ ಬಂಡಿ ಅಧರ್ಮ, ಅನ್ಯಾಯ, ಅತ್ಯಾಚಾರ ಕಡೆ ಹೋಗಲಾರ, ಕರ್ಮದ ದಾರಿ ಹಿಡಿಲಾರ ಧರ್ಮದ ದಾರಿ ಹಿಡಿತತಿ.
ಸುಗಮ.
100 ವರ್ಷ ತನ ನಿನ್ನ ಬಂಡಿ ಒಗ್ಗಾಲಿ ಆಗಲಾಗ ಹೋಗಿ ದಂಡಿಗೆ ಮುಟ್ತದ, ಮುಕ್ತ ಆಗ್ತದ ಅಂತ ಹೇಳಿ ಜೇಡರ ದಾಸಿಮಯ್ಯನು ಹೇಳ್ಯಾರ. ಅದಕ್ಕಾಗಿ ಈ ಶರಣರ ಶಬ್ದ ವಿಷಯನ ಕೇಳಬೇಕಂತ ತಿಳ್ಕೊಂಡೆ ಈ ಎಲ್ಲ ಡೊಳ್ಳಿನ ಸತ್ಸಂಗದ ಸೇವೆ ತಾವೆಲ್ಲರೂ ಹಸ್ತಾರ.
ಹೌದು,
ಸುಮ್ಮನೆ ಹಚ್ಚಂಗಿಲ್ಲ ಇದಕ್ಕ.
ಹ್ಮ್,
ಒಂದೊಂದು ಶಬ್ದದಾಗ ಒಂದೊಂದು ಕೀಲುಗಳದಾವ ಅಂತೇಳಿ ಅವರು ಡೊಳ್ಳಿನ ಸಂಘ ಹಚ್ಚಿ 10-10 13,000 ಕೊಟ್ಟು ಯಾಕೆ ಕರೆಸ್ತಾರೆ ಕೇಳಿದ್ರೆ ಅದ್ರ ಸತ್ಯದ ವಿಷಯಗಳದಾವ ತಿಳ್ಕೊಬೇಕು ತಿಳ್ಕೊಂಡೆ ಕರೆಸ್ತಿರ್ತಾರೆ.
ಕರ್ಸ್ತಾ. ಹಾ,
ಅದಕ್ಕ ಇಟ್ಟತನ ಯಾರ್ಯಾರು ಎರಡೂ ಸಂಘದಲ್ಲಿ ಏನೇನು ವಿಷಯ ಪ್ರಸ್ತಾವನೆ ಅದು ಯಾವ್ಯಾವ ವಿಷಯ ಯಾರ್ಯಾರು ಹೆಂಗಾಗ ಮಾತಾಡಿದ್ರು ತಾವೆಲ್ಲ ಕೂತ್ ಕಾಟ ಮಾಡಿ ನೋಡಿರಿ ಕೇಳಿರಿ.
ಹೌದ್ ಹೌದು,
ಬಾಳೇನು ಮಾತಾಡೋದಿಲ್ಲ.
ಬಾಳ ಮಾತಾಡ್ಲಕ್ ಹೋಗ್ಬೇಡ್ರಿ, ಹೊತ್ತ ಹೊಣ್ಲಕ್ ಬಂದತಿ.
ಆ ಹೊತ್ತು ಹೊಂಡ್ಲಾಕ್ ಬಂದೈತಿ.
2, 3 4 2 ತಾಸು ಮಾತಾಡ್ರಿ.
ನಮ್ಮ ಒಟ್ಟಿಗೆ ಮ್ಯಾಲದವರು ಹಾಲ ಮತ್ತೊಂದು ವಿಷಯ 84 ಮಂದಿ ಮಕ್ಕಳ ಹೆಸರು ಇವ್ರೇನು ಹೇಳ್ತಾರ ತಿಳ್ಕೊಂಡ ಅವರು ನಮಗೊಂದು ಪ್ರಶ್ನೆ ಮಾಡಿದಾರ.
ಹಾ,
ಬರ್ಲಾರ ವಿಷಯ ಮಾಡ್ಬೇಕಂತ ತಿಳ್ಕೊಂಡು ಬರ್ಲಾರ ವಿಷಯ ಮಾಡೋರು ಜಗತ್ತಾಗ ಬಹಳ ಮಂದಿ ಯಾರು.
ಏನ್ ಮಾಡ್ಯಾರಪ್ಪ ಅವರು? ಹಾ ಹಾ ಹಾ,
ಒಬ್ಬ ಅಡವ್ಯಾಗ ಹುಡುಗ ಕುರಿ ಕಾಯ್ತಿದ್ದತ್ತ.
ಅಡವ್ಯಾಗ
ಅಡವ್ಯಾಗ ಹುಡುಗ ಕುರಿ ಕಾಯ್ಲಕತ್ತಿದ್ದತ್ತ. ಆಗಿನ ಕಾಲ ಬಂದಾಗ ಯಮ ಭೇಟಿ ಹಾಕಿದತ್ತ. ಈಗ ಯಾರು ಭೇಟಿ ಆಗಂಗಿಲ್ಲ. ಈಗ ಯಮ ಜರ್ ಭೇಟಿ ಅಂದ್ರೆ ಯಮಂದೊಂದು ಚಂದಿ ಆಗಂಗಿಲ್ಲ ಈಗ.
ಅವನ್ ಹಿಡ್ದ ಕೇಳ್ತಾರೋ ನಿಂದ ಯಾವ ಊರು?
ಅವಾಗ ಯಮ ಭೇಟಿ ಹಾಕಿದ. ಅವಾಗ ಚಾದ ಅಂಗಡಿ ಇರ್ಲಿಲ್ಲ, ಲಂಚ ಕೋರೋರು ಇರ್ಲಿಲ್ಲ.
ಹಾ ಹಾ ಹಾ,
ಅವಾಗ ಯಾರು ಒಂದು ಕಪ್ ಚಾ ಕುಡ್ಸೋರು ಯಾರಿಗೆ ಯಾರು ಕುಡಿಸಿದ್ರು? ಯಾಕಂದ್ರ ಎಲ್ಲಾರು ಹಿರಿಯರು ಅಡವಿ ಗಿಡದಾಗಿರೋರು.
ಹೌದು.
ಊರಾಗ ಒಂದು ಚಾದ ಅಂಗಡಿ ಇರ್ತಿದ್ರ.
ಹಾ ಹಾ,
ಯಾರು ಒಬ್ರಕೊಬ್ರು ಚಾ ಕುಡಿಸ್ತಿದ್ರ, ಏನೋ ಬಿಡೇ ಬಾರ ಅನ್ನೋದು ಆಗಿನ ಕಾಲದಾಗ ಏನೂ ಇರ್ಲಿಲ್ಲ. ಈಗಿನ ಕಾಲ ಬಂದಾಗ ಯಮ ಬಂದ್ರ ಅವ್ರ ಡಾಬಾಕ್ ಹೋಯ್ತಾರ.
ಡಾಬಾಕ್ ಹೋಯ್ದ ಅವ್ನ ಶಿಸ್ತ ಊಟ ಮಾಡಿ ಆನಂದ ಪರಮಾನಂದ ಮಾಡಿ, ನೀ ಏನ್ ಹಾಕೋತಿ, ಇಲ್ಲಿ ಹಾಕೋತೇವೋ ಏನ್ ಗುಟ್ಕ ಹಾಕೋತೇವೋ ಬೇಕಾದ ಹಾಕೋ, ನನ್ ಕೂಡ ಕೂತ್ ಒಂದ್ ಅರ್ಧ ತಾಸು ಮಾತು ಹೇಳ, ನಿನ್ನ ಮತ್ತೇನೇನು ಬೇಕಾಗೈತೆ ನಿನಗ?
ಏ ಸಾಕಿನ್ನ ಸಾಕು, ಹೊತ್ತೊಡತ ನೀ ಮಾತಾಡ್ಬೇಕಾರ.
ಇಲ್ಲ, ಆ ಕಡೆ ಮ್ಯಾಗ ಹೆಂಡ್ರ ಮಕ್ಳು ಹೆಂಗದಾರ, ಆರಾಮದಾರಿಲ್ಲೋ, ಪಾಡ್ದಾರಲ್ಲ, ಬೇಸಿದಾರಿಲ್ಲೋ, ಒಂದ್ ಅಂಟಿ ತಗೋತೇನ ಹಿಂಗ್ ಕೇಳಿ ಕುಡ್ಸಾರದಾರ.
ಈಗ ಬಂದ್ರ ಅವ್ರು ಬಿರ್ಸ್ ಮಾಡೋರ್ದಾರ.
ಹೌದು
ಅದಕ್ಕಾಗಿ ಈಗ ಯಮ ಭೇಟಿ ಆಗಲ್ಲ, ಈಗ ಮಂದಿ ಚಲೋ ಇಲ್ಲ ಅಂತೇಳಿ.
ಹೌದು.
ಆಗಿನ ಕಾಲ ಬಂದಾಗ ಒಬ್ಬ ಕುರಿ ಕಾಯುವಂತ ಕುರಿಗಾರ ಮನುಷ್ಯ, ಯಾಕಂದ್ರ ನೀವು ಪ್ರಶ್ನೆ ಕೇಳಿದ್ರೆ ಎಷ್ಟು ದೊಡ್ಡ ಸ್ಥಾನ ಐತೆ ಅನ್ನೋದು ನಿಮಗೊಂದು ಸೂಕ್ಷ್ಮ. ಒಬ್ಬ ಕುರಿಕಾಯಿ ಹುಡುಗ ಎಂತೆಂತ ವಿಷಯವನ್ನ ಪ್ರಸ್ತಾವನೆ ಮಾಡಿದ, ಯಾರ್ಯಾರಿಗೆ ಏನೇನು ಮಾಡಿದ ಅನ್ನೋದು ನಿಮ್ಗೆ ಸ್ವಲ್ಪ ಉದಾಹರಣೆ ಹೇಳ್ತಾ.
ಹಾ ಹಾ, ಹೇಳ್ರಪ್ಪ ಹೇಳ್ರಿ.
ಕುರಿಕಾಯಿ ಕುರುಗ ಹುಡುಗ ಹೊಲದಾಗ ಕುರಿ ಕಾಯ್ಲಕತ್ತ, ಅವ್ರ ಅವಶ್ಯ ಪ್ರಮಾಣ ಮುಗಿದು ಬಂತು.
ಹ್ಮ್,
ಯಮ ಬಂದತ್ತ ಒಯ್ಲಾಕವನಿಗೆ.
ಒಯ್ಲಾಕ. ಹ್ಮ್ ಹ್ಮ್ ಹ್ಮ್,
ಯಮ ಒಯ್ಲಾಕ ಬಂದತ್ತಮ್ಮ, ನೀನ್ ಅವಶ್ಯ ಮುಗಿತೀನಿ ನಡಿಯಂದ.
ನಡಿ ನೀ ಗಂಡ ಕಟ್ಟ.
ಗಂಟ ಕಟ್ಟಂದಾಗ ಇವ ಕುರಿಕಾಯವನ ಹುಡುಗ ಹುಚ್ಚಿಡಿತು.
ಹ್ಮ್ ಹ್ಮ್,
ಅಲ್ಲ ಯಪ್ಪ, ಯಮ ಬಂದಂದ್ರ ಬಿಟ್ಟು ಹೋಗಂಗಿಲ್ಲ ಒಯ್ತಾನಂತೇಳಿ ನಮ್ಮ ಹಿರಿಯರೆಲ್ಲ ಹೇಳ್ತಿದ್ರು. ಅವಶ್ಯ ಮುಗಿದ ಬಳಿಕ ಯಮ ಬಂದ್ರೆ ಯಾರು ಹೇಳಿದ್ರು ಕೇಳಂಗಿಲ್ಲ, ಯಮ ಒಯ್ಯವನೇ ಅಂತ ಹೇಳಿ ಸುದ್ದಿ ಕೇಳಿದ ಕರೆ ಯಮ ಬಂದ ಇನ್ನು ಒಯ್ತಾನೆ ಹೆಂಗ್ ಮಾಡ್ಬೇಕಂತ ತಿಳ್ಕೊಂಡು ಅವ ವಿಚಾರ ಮಾಡದತ್ತ.
ಹೌದು.
ನೀ ಅಲ್ಲ ನನಗೆ ಒಯ್ಲಾಕ್ ಬಂದ್ಯಪ್ಪ, ನೀನ್ ಹಳಿ ಯಮೋ
ಯಾನ ಹೊಸ ಯಮಾನೋ ಏ ಮತ್ತೆ ಹೆಂಗ ಹೋಗುತ್ತೆ ಇದು?
ಹೊಸ ಯಮನೋ? ಅವ ಹಿಂಗ್ ಪ್ರಶ್ನೆ ಮಾಡ್ದತ್ತ ಯಮನಿಗೆ.
ಯಾನ ಯಾನ ನೀ ಹಳಿ ಯಮ ಅದದ್ಯೋ ಶಿವಪ್ಪ, ಅದನ್ ಬೇಡ, ಏನ್ ಹೊಸ ಯಮದದ್ಯೋ?
ನೀ ಹೊಸದಾಗಿ ನೌಕರಿ ಜಾಯ್ನ್ ಆಗಿವೇನು ಹಳಿ ಬೋದಿವೋ?
ಹ್ಞೂ ಹ್ಞೂ. ಅವಾಗ
ಹಿಂಗ ಕೇಳಿದಾಗ ಯಮನಿಗೆ ಹುಚ್ಚಿಡ್ತತ್ತ, ನಾ ಹಳಿ ಯಮ ಹೊಸ ಯಮ ಅನ್ನೋದು ನನಗೆ ಗೊತ್ತೇ ಇಲ್ಲಪ್ಪ,
ತರ್ಕ ಇಲ್ಲ ಇದು. ನಾ ಕೇಳ
ಇದು ತರ್ಕ ಇಲ್ಲ, ಹೆಂಗ್ ಮಾಡ್ಬೇಕು?
ಅಂತಂದ ಯಾರು ವಿಚಾರ ಮಾಡಿದ್ರ ಅವಾಗ?
ಆ ಹುಡುಗನ ಪ್ರಶ್ನೆಗೆ ಉತ್ತರ ಕೊಟ್ಟೆ ಒಯ್ಬೇಕು ಅವನಿಗವ, ಹಂಗ ಒಯ್ಲಾಕ್ ಬರಂಗಿಲ್ಲ.
ಹ್ಞೂ, ಮತ್ ಹಂಗ್ಯಾಂಗ ಒಯ್ಲಕ್ ಬರ್ತದ? ಹ್ಞೂ ಹ್ಞೂ.
ನೀ ಹೊಸ ಯಮ ಏನ ಹಳಿ ಯಮ ಅಂತ ಕೇಳಿದಾಗ ಇದು ಹುಚ್ಚಿಡ್ತು. ಬ್ರಹ್ಮನ್ ಬಳಿ ಹೋದ.
ಇವ್ರಿಗೆ ದೊಡ್ಡ ಮನುಷ್ಯ ಅವ.
ಬ್ರಹ್ಮ ಇವನ ಮಾಲೀಕವ, ಯಮನ ಮಾಲೀಕ ಬ್ರಹ್ಮ.
ಹೌದು,
ಬ್ರಹ್ಮನ ಬಳಿ ಹೋಗಿ ಕೇಳ್ದ, ಹಿಂಗ ಒಬ್ಬ ಹುಡುಗ ನನಗ ಹೊಸ ಯಮ ಹಳಿ ಯಮ ಅಂತ ಹಿಂಗ ಕೇಳ್ಯಾನ. ನಾ ಬ್ರಹ್ಮಗ್ ಹೋಗಿ ಕೇಳ್ದಾಯ್ತು, ಬ್ರಹ್ಮ ಹೊಸ ಬ್ರಹ್ಮ ಇದ್ದಂದ್ರ ನಾ ಹೊಸ ಯಮ ಹಾಕಿನಿ, ಅವ ಹಳಿ ಯಮ ಇದ್ದ ಹಳಿ ಬ್ರಹ್ಮ ಇದ್ದಂದ್ರ
ನಾನು ಹಳಿ ಅಮ್ಮ ಹಾಕಿನಿ.
ಹಿಂಗ ವಿಚಾರ ಮಾಡ್ದತ್ತವ ಯಮ.
ಹಾ ಹಾ ಹಾ.
ಹೋಗಿ ಬ್ರಹ್ಮ ಕೇಳ್ದತ್, ನೀ ಹೊಸ ಬ್ರಹ್ಮ
ಯಾನ್ ಹಳಿ ಪ್ರಮೋ?
ಅವಗೂ ಗೊತ್ತೇ ಇಲ್ಲ,
ನಾ ಯಾರ್ದ ಅವನಿಗೆ ಗೊತ್ತೇ ಇಲ್ಲ.
ಅವಾಗ ಗೊತ್ತೇ ಇಲ್ಲ, ಅವಾಗ ಹುಚ್ಚಿಡಿತು.
ಹ್ಞೂ ಹ್ಞೂ ಹ್ಞೂ
ಈ ವಿಷಯ ವಿಷ್ಣು ಜಗ ಎಲ್ಲ ಪಾಲನೆ ಮಾಡೋದನ ಅದ್ರ ಮ್ಯಾಲ ಅಳದ್ರಾಯ್ತು.
ಹ್ಞೂ
ವಿಷ್ಣು ಹೊಸ ವಿಷ್ಣು ಇದ್ದಂದ್ರ ನಾ ಹೊಸ ಬ್ರಹ್ಮ ಹಾಕಿನಿ, ಅವ ಹಳಿ ವಿಷ್ಣು ಇದ್ದ ನಾನು ಹಳಿ ಬ್ರಹ್ಮ.
ಹ್ಞೂ ಹ್ಞೂ. ನಾ ಹೆಂಗ ನನ್ ತಿಳ್ಕೊಬೇಕಂತ ತಿಳ್ಕೊಂಡು.
ಹಿಂಗ ತಿಳ್ಕೊಬೇಕಂತ ಬ್ರಹ್ಮ ವಿಷ್ಣು ಬಳಿ ಹೋದತ್ತ.
ಹಾ ಹಾ.
ವಿಷ್ಣು ಕೇಳ್ದತ್ತ, ಹಿಂಗ ನನಗೆ ಸಂಶಯ ಬರ್ಲಾಕತ್ತ, ನೀ ಹೊಸ ವಿಷ್ಣು ಏನ ಹಳಿ?
ಯಾನ ಹಳಿ ಇಷ್ಟ ನೋಡೋ.
ಅವಗೂ ಗೊತ್ತೇ ಇಲ್ಲ, ಅವಗೂ ಗೊತ್ತೇ ಇಲ್ಲ, ಅವಗೂ ಹುಚ್ಚಿಡಿತು.
ಹಾ ಹಾ ಹಾ
ಇದ್ಯಾಗ ಮಾಡ್ಬೇಕು?
ಹಾ.
ಇದು ಸೃಷ್ಟಿ ಎಲ್ಲ ಲಯ ಮಾಡವ ಹುಟ್ಸಾವ, ಅವನ ಆಜ್ಞೆದಂತೆ ನಾವು ನಡೆದಿದ್ದೇವಿ.
ಹೌದು.
ಇನ್ನು ಪರಮಾತ್ಮಗೂ ಕೇಳ್ಬೇಕಂದತ್ತವ.
ಹ್ಞೂ
ಪರಮಾತ್ಮ ಹೊಸ ಪರಮಾತ್ಮ ಅಂದ್ರೆ ನಾನು ಹೊಸ ವಿಷ್ಣು ಆಗ್ತೀನಿ, ಮತ್ತ ಹಳಿ ಪರಮಾತ್ಮ ನಾನು ಹಳಿ ವಿಷ್ಣು ಅಂತ ಬರ್ತೈತಿ.
ಹೌದು.
ಅವನಿಗೆ ಕೇಳ್ಬೇಕಂತ ತಿಳ್ಕೊಂಡು ಹೋಗಿ ಪರಮಾತ್ಮ ಕೇಳ್ದತ್, ನೀ ಹೊಸ ಪರಮಾತ್ಮ
ಏನ್ ಹಳಿ ಪರಮಾತ್ಮ ಮಾನೋ?
ಯಾರಾದ್ರೂ ಅಂತ ಕೇಳಿದಾಗ ಅವಾಗ ಅವಾಗ ಹುಚ್ಚಿಡಿತ, ಅವಂಗ ಗೊತ್ತಿಲ್ಲ.
ಹ್ಞೂ, ನನಗೂ ಇದು ಗೊತ್ತಾಗಿಲ್ಲ.
ಅವ ವಿಚಾರ ಮಾಡ್ದ, ಇನ್ನು ಅವ ಯಾರಿಗೆ ಕೇಳ್ಬೇಕು, ಯಾರಿಗೆ ಕೇಳಲ್ಲ, ಮುಂದೆ ದಾರಿ ಇಲ್ಲ.
ಹೌದು.
ಅವ ಕೂತು ವಿಚಾರ ಮಾಡ್ದ, ಅಲ್ಲ ಈ ಪ್ರಶ್ನೆ ನಿನ್ಗೆ ಯಾರು ಕೇಳ್ಯಾರ? ವಿಷ್ಣು ಅಂದ, ನನಗ್ ಬ್ರಹ್ಮ ಕೇಳ್ಯಾನಂದ.
ಹಾ ಹಾ
ಬ್ರಹ್ಮ ಕರ್ಸ ನಿನಗೆ ಯಾರ ಪ್ರಶ್ನೆ ಕೇಳ್ಯಾರ? ನಾ ಅವ ಅಂದ, ನನಗೆ ಯಮ ಕೇಳ್ಯಾನ.
ಹಾ ಹಾ ಹಾ.
ಯಮನಿ ಕರ್ಸೋರು ನಿನಗೆ ಯಾರು ಕೇಳ್ಯಾರ? ನನಗೊಬ್ಬ ಕುರಿಕಾಯಿ ಹುಡುಗ, ಅವನು ಮರಣ ಮುಗಿದು ಬಂದಿತ್ತು, ಅವನಿಗೆ ತರ್ಲಾಕ್ ಹೋಗಿದ್ಯಾ, ನನಗ್ ಪ್ರಶ್ನೆ ಮಾಡ್ಯಾನ. ನಾವು ಹೊಸ ಯಮನೋ ಹಳಿ ಯಮ ಅಂತ ಕೇಳ್ಯಾನ, ಅದಕ್ಕೆ ನನಗ್ ಗೊತ್ತಾಗಲಿಲ್ಲ.
ದೇವತೆಗೆ
ನಿಮಗ್ ಕೇಳಾಕ್ ಬಂದಿರಿ ಕರೆ ನಿಮಗೂ ಗೊತ್ತಿಲ್ಲ ಅಂದ್ರೆ ಯಾರು 8 ದಿನ ನೌಕರಿ ಮಾಡಿ ನೀವು ಇರ್ತೀಯ ಅಂದ.
ಎಲ್ಲ ನಿಮ್
ಅವಾಗ ಪರಮಾತ್ಮ ಅಂದಂತ ಆ ಕುರಿ ಹುಡುಗ ಕರ್ಕೊಂಬ ಇಲ್ಲಿ
ಕರೆ ಅವ್ರು ಕರೆ ಲೆಕ್ಕ ಅವ್ರು ಸಸ್ಪೆಂಡ್ ಕೊಡ್ಬೇಕು ಅವ್ರು.
ಸಸ್ಪೆಂಡ್ ಮಾಡ್ಬೇಕಾಗಿತ್ತು ಅವ್ರಿಗೆ.
ಹೌದು.
ಅವ ಕುರಿ ಹುಡುಗನ ಕರ್ಕೊಂಬ, ಇಲ್ಲ ಕುರಿ ಹುಡುಗನ ಬಲ್ಲಿ ನಾವೇ ಎಲ್ಲಾರು ಕೂಡಿ ಬಂದ್ರತ್ತ ಕುರಿಯವನ ಬಲ್ಲಿ ಒಂದು, ಅಲ್ಲಪ್ಪ ನೀ ಇರಾಕೆ ಕುರಿಕಾಯಿ ಹುಡುಗ ವರ್ಷ ಇಟ್ಟು ಮಂದಿಗೆಲ್ಲ ಹುಚ್ಚಿಡಿಸಿ ಅಂದ್ರ ನಿಜವಾದ ಮನುಷ್ಯ ನಿಜವಾದ ಜ್ಞಾನಿ ಅಂದ್ರೆ ನೀನೇಪ್ಪ.
ಹಾ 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 ಹಾ.
ಇಟ್ಟು ಮಂದಿಗೆ ಕಣ್ಣು ಇಟ್ಟು ದಿವಸ ನಾವೆಲ್ಲ ಕಣ್ಣು ಮುಚ್ಚಿ ರಾಜಕೀಯ ಮಾಡೇವಿ, ಇಟ್ಟು ದಿನ ಕಣ್ಣು ಮುಚ್ಚಿ ನಾವು ಕಾಯಕ ಮಾಡೇವಿ, ನಮ್ಮನ್ನ ಎಲ್ಲಾರು ಕಣ್ಣು ತೆರೆಸಿ ಅಂದ್ರ ನಿನ್ನಟ್ಟು ಬುದ್ಧಿವಂತ ನಿನ್ನಟ್ಟು ಜ್ಞಾನವಂತ ಜಗತ್ತಾಗಿಲ್ಲಪ್ಪ, ನಿನಗೆ ಅಮರ ಜೀವಿ ಆಗಿ ಆಶೀರ್ವಾದ ಮಾಡ್ದತ್ತ, ಅಮರ ಜೀವಿ ಆಗಿ ನೀನು ಈ ಭೂಮಿ ತಲೆ ಮೇಲೆ ಇರುವಂತ ಹೇಳಿಕೆ ಅವ್ರಿಗೆ ಆಶೀರ್ವಾದ ಮಾಡ್ದತ್ತ.
ನಾವು ಕಣ್ಣ ನೋಡಲ್ಲಿ ಒಂದು ಸಣ್ಣ ಹುಡುಗ ಪರಮಾತ್ಮ ಅಮ್ಮನ ತಲೆ ಕೆಡಿಸೈತೆ ಶಿವಣ್ಣ.
ಅದಕ್ಕೆ ಹೇಳಿದ ಆಗಳ ಸಿದ್ಧರಾಟ ಶಿವನಿಗೆ ತಿಳಿಲಂತ ಒಬ್ಬ ಏಕೋಚಿತ ಕುರಿ ಕಾಯುವಂತ ಕುರಿಗಾರನ ಹುಡುಗ ಇಷ್ಟ ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಸಹಿತ ಹುಚ್ಚಿಡಿಸುವಂತ ಜ್ಞಾನ ಕುರಿಕಾಯಿ ಹುಡುಗನ ಬಳಿ ಇರ್ತೈತಿ.
ಹೌದ್
ನೀವು ತಿಳ್ಕೊಂಡಿರಿ ನಾವು ಹಾಡಿಕೆ ಮಾಡ್ತೇವೆ, ನಮ್ಗೆ ಅಟ್ಟೆ ಗೊತ್ತ ಹಾಲ್ಮತ್ತ ಗೊತ್ತಿಲ್ಲ.
ಹೌದ್ ಹೌದ್ ಹಾ ಹಾ ಹಾ.
ಇಲ್ಲಿ ಬೆಳಗಾವಿ ಜಿಲ್ಲಾದಾಗ ಮನೆಗೆ ಒಬ್ಬೊಬ್ಬರು ಶಾಣ್ಯರದಾರ.
ಈ ಕಡೆದವ್ರಿಗೆ ಗೊತ್ತಿಲ್ಲ, ಬೆಳಗಾವಿ ಜಿಲ್ಲಾ ಎಲ್ಲಾ ಕುಲಾತಿ.
<laughs> ಬೆಳಗಾವಿ ಜಿಲ್ಲಾದ ಭಾಳ ಶಾಣ್ಯರದಾರ.
ಯಾಕಂದ್ರೆ ಇದು ನಮ್ ಜಿಲ್ಲಾ, ಬೆಳಗಾವಿ ಜಿಲ್ಲಾ ಎಲ್ಲಾ ಕುಲ್ಲ.
ಎಲ್ಲಾ ಕುಲ್ಲದ.
ಹೌದು.
ಅದಕ್ಕಿರ್ಲಿ, ಅವ್ರು ಯಾರ್ಯಾರು ಏನೇನೋ ತಮಗ್ ತಿಳಿತದ ಅಟ್ರ ಮಟ್ಟಿಗೆ ಮಾತಾಡಿದಾರ.
ಹೌದ್.
ಬಹಳ ಮಾತಾಡೋದಿಲ್ಲ, ನಮ್ಮ ಎಡಬಿಡದ ಕಾರ್ಯಕ್ರಮ ಇರೋದ್ರಿಂದ ಏನೋ ನಾವು ಬಹಳ ಬ್ಯಾಸತ್ತ ನಿಮ್ಮ ಊರಿಗೆ ಬಂದಿದ್ದೇವೆ.
ಹಾ ಹಾ ಹಾ. ಕಂಡಪಟ್ಟಿ.
ಹೆಂಗ ಹಾಡಿದ್ರು ತಾವೆಲ್ಲ ಭಕ್ತಿಯಿಂದ ಕೂತಿ ಕೇಳಿರಿ.
ಹೌದ್.
ಏನೋ ಭಗವಂತ ವಾರ್ಷಿಕಾನ ಮತ್ತ ಮುಂದೆ ನಿಮ್ ಹೊಟ್ಯಾಗ ದೊರಕದ ಅಂದ್ರ ಮತ್ತೊಂದು ಸಾರಿ ಮತ್ ಬರೋನು, ಮತ್ ಕಾರ್ಯಕ್ರಮ ಮಾಡೋನು.
ಮತ್ ನೀವು ಅವಾಗಾರ ಏನ್ ಸುತ್ತ ಬರ್ತೀರಿ? ಅವಾಗೂ ದನದ ಬರ್ತೀರಿ, ಮತ್ತೆ ಯಾವಾಗಾರ ಚಲೋತಾಗಿ ಬರ್ತೀರಿ ನೀವು. ಹೆಂಗೋ ಕಾಕ? ಬರೇ ಬಂದಾಗ ನಾವು ದನದ ಬಂದೆವು, ನಾವು ಬ್ಯಾಸೊತ್ತ ಬಂದೆವು, ನಾವು ರಗಡಾಗೆ ಬಂದೆವು.
ನಾವು ಬಂಡ್ರವಲ್ಲ ಅಂದ್ವಿ ಮರೆ, ನಮ್ಮ ಬಂಡ್ರ ಮನುಷ್ಯ ಓಡಿ ಹೋಗ್ಯದ. ಈಗ ಅವ್ನು ಹುಡ್ಕ್ಯಾಡ್ಬೇಕು ನಾವು ಈ ಸದ ಜಲ್ದಿ ಸಂದ್ ಮುಗಿಸಿ.
<laughs> ಇಲ್ಲ, ಇದು ಕಾರ್ಯಕ್ರಮ ಅವರು ನಮಗ ಅವರಿಗೆ ಅದು ಹಿಂದಿನ ಜನ್ಮದ ನೆಂಟ ಆ ಗುರುವಿನ ಒಂದು ಅನುಗ್ರಹದ ಮೇಲೆ ಆಗ್ತಿರ್ತಾವ.
ಹೌದ್
ಮತ್ ಮುಂದ ದೇವ್ರವ್ರ ಹೊಟ್ಯಾಗ ದೊರಕು ನಾವ್ ಇದಕ್ಕಿಂತ ಹೆಚ್ಚು ಹೈರಾಣ ಆದ್ರು ಮತ್ ಬಂದ್ ಹಾಡೋದು ಅದು ಅದು ಭೋಗ ಇತ್ತಂದ್ರ ಅದನ್ನ ಕರ್ಸೋದೇ ನಮಗ.
ಹೌದ್ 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 ಹೌದ್.
ಭೋಗ ಇರ್ಲಿಕ್ಕಂದ್ರ
ಅಲ್ಲೇ ಮಣಸೋದು.
ಈಗ ನಮ್ಮ ಉಟ್ಗೆಯವ್ರು ಅದಾರ, ಅವ್ರದ್ದು ಭೋಗದಾಗ ಇಲ್ಲಿ ಹಾಡೋದು ಬರ್ತದ. ಮತ್ ಇದು ಎರಡನೇ ಪಾಳಿ ಅವ್ರು ಹಾಡಕ್ ಬಂದಾರ ಇಲ್ಲಿ.
ಹಾ ಹಾ.
ಎರಡನೇ ಸಾರಿ ಇರ್ತವ್ರು ಇಲ್ಲಿ ಹಾಡಕ್ ಬರೋದು. ನಾವು ಒಂದೇ ಸಾರಿ ಇಲ್ಲಿ ಬಂದಿವಿ. ಸುತ್ತಿ ಹಳ್ಳಿಯಾಗೆಲ್ಲ ಕಡೆ ಬಂಬುಲವಾಡ, ಯಾವ್ದು ಕರಗಾವ
ಮರಬ ಅಳಗವಾಡಿ.
ಈಗ ಈ ಕಡೆ ಕಂಡಪಟ್ಟಿ ಕಂಡಪಟ್ಟಿ ಹಡ್ಯಾರ ಈ ಕಡೆ.
ಎಲ್ಲ ಹಾಡಿದೇವಿ. ಈ ಕಡೆ ಹಾಡಿದೇವು ಕರೆ. ಈ ಕರೋಶಿಗೆ ನಾವು ಬರೋದು ಇದು ಹೊಸ ಬರ್ತಿ ಇರ್ಲಿ.
ಹೌದ್. ಈ ಊರ ಹೆಸರಾಟ ಕೇಳ್ತಿದ್ದೇವೆ ಮೊದಲು ನಾವು.
ನಮ್ಮ ಹಿರಿಯರವ್ರು ಕೇಳಿದ್ರು, ಪದಮಗೊಂಡನ ಮಕ್ಕಳು 84 ಮಕ್ಕಳ ಗುಡಿಗಳ ನಮ್ ನನಗ್ ಮಾತ್ರ ಗೊತ್ತಿಲ್ಲ, ನಿನಗೆ ಗೊತ್ತಿದ್ರೆ ನೀ ಕೇಳಿದವ್ರಿಗೆ ಅದು ಪ್ರಶ್ನೆ ಉತ್ತರ ಹೇಳಕ್ ಬರ್ಬೇಕು.
ಹೌದ್ ಹೌದ್.
ಅಂದ್ರೆ ಅದು ಪ್ರಶ್ನೆ ಮಾಡ್ಬೇಕು. ಅವ್ರು ಹೇಳಕ್ ಬರ್ಲಿಲ್ಲ ಅಂದ್ರ ಪ್ರಶ್ನೆ ಮಾಡಬಾರ್ದು.
ಮಾಡಬಾರ್ದ ಹಂಗ. ಹೌದ್.
ನಾ ಯಾವ್ದ ಪ್ರಶ್ನೆ ಅವ್ರಿಗೆ ಕೇಳಿದ, ಅವರಿಗೆ ಕರಿಯಾಗೋಳೆ ಅಡ್ಡೇಸರ ಮಲಕಾರ್ಷಿದಲ್ಲಿ ಒಂದೊಂದು ಬಿತ್ತು, ಅದು ಯಾಕೆ ಬಿತ್ತು, ಎದ್ರ ಸಲುವಾಗಿ ಬಿತ್ತು ಅಂತ ಕಾರಣ ಬೇಕಾಗ್ತೈತಿ.
ಹಾ ಹಾ.
ಕಾರಣ ಹೇಳಿದ್ರ ಅದು ಅಲ್ಲೇ ಇಟ್ಟಾರ. ಇನ್ನೊಂದು, ನಾನು ಅಮೋಘಸಿದ್ಧ ಮುತ್ಯಾನ ಗುಡಿ ಮುಂದೆ ಒಂದು ಪೂಜಾರಿ ಗುಡಿ ಐತಿ. ಆ ಪೂಜಾರಿ ಒಬ್ಬರಿಗೆ ನೌಕರಿ ಕೊಟ್ಟನ, ನೌಕರಿ ಕೊಟ್ಟವ ಪೂಜಾರಿ ಗುಡಿ ಕಟ್ಟಾನ.
ಅದ್ರ ಮ್ಯಾಗ ಮಾಲ್ಗಂಬ, ಗುಡಿ ಮ್ಯಾಗ ಮಾಲ್ಗಂಬ ಕಟ್ಟ್ಯಾನ.
ಅದು ಗುಡಿ ಮ್ಯಾಲ ಮಾಲಗಂಬ ಕಟ್ಟಾನ. ಅದು ಯಾವ ಊರಾಗ ಏನ್ ವಿಷಯ ಅಂತ ಕೇಳಿದಾಗ ನೀವು ಹೆಸರಿಟ್ಟು ಪ್ರಶ್ನೆ ಮಾಡಿ ಅಂತಂದ್ರ ಊರ ಹೆಸರು ಹೇಳದ್ ಬಳಕ ಮತ್ತೆ ಅಲ್ಲಿ ಹೋಗಿ ಎಲ್ಲಾರು ಫೋನ್ ಹಚ್ಚಿ ಕೇಳ್ತಾರ. ಪ್ರತಿಯೊಂದು ಊರಾಗ ಫೋನ್ ನಂಬರ್ ಇರ್ತಾವ, ಅವ್ರಿಗೆ ಹಚ್ಚಿ ಕೇಳ್ಕೆ ಮತ್ತೆ ಉತ್ತರ ಹೇಳವ್ರಿ ನೀವು.
ಹಲೋ, ಯಾರ್ ನಿಮ್ದು ಯಾವ ಊರಾಗ್ರಿ ಹಿಂಗ ಹೆಂಗ್ ಕಟ್ಟ್ಯಾರ ಇದನ್ನ? ನಮ್ಗಡೆ ಏನ್ರಿ ಅದ್ರ ಹೇಳ್ರಲ್ಲ. ಹಲೋ ರೀ. ಹಾ, ಈಗ ಆಯ್ತು ಆಯ್ತಲ್ರಿ, ನಾ ಅವ್ರ ಪಾಳೆ ಬತ್ರಿ, ನಾ ಹೇಳ್ತಂದಪ್ರಿ. ಈಗ ಆಯ್ತು, ಕಟ್ ಮಾಡುದು ಇಷ್ಟೇ.
ಪ್ರಶ್ನ ಬಂದಿದ್ರನು ಪ್ರಶ್ನ ಹಾಕ್ರಿ, ನೀವು
ಹೌದು,
ಹಾ ಹಾ ಅದೇ ಹೇಳ್ತೀನಿ.
ಹೇಳ
ಬರ್ಲಿಲ್ಲ ಅಂದ್ರೆ ಹಾಕ್ಬೇಡ ಹೇಳಿ.
ಹಾ,
ಹಾಕ್ತಾರೆ. ಅದ ಅವ್ರಿಗೆ ಕೇಳಿದ್ವಿ ನಾವು. ಈಗ ಅವ್ರು ಹೇಳ್ತೇವೆ ಅಂದಾರಲ್ಲ ಅಂದ್ರೆ ನೀವು ಹೇಳ್ತೀವಿ ಅಂದಿರ್ತ ಹೇಳ್ರಿ ನೋಡು ನಾವು.
ಹೌದು, ನಾವೆಲ್ಲ ಹೇಳ್ತೇವೆ 84 ಮಕ್ಕಳ ಹೆಸರು ನಮಗೆ ಮಾತ್ರ ಸಿಕ್ಕಿಲ್ಲ.
ನಾವ್ ಹೇಳೋದಿಲ್ಲ ನೀವು.
ನೀವು ಹೇಳೋರಿದ್ರೆ ನನಗೆ ಬರಲ್ಲ ಅಂದ್ರೆ ನೀವು ಹೇಳಬೇಕು ಅಂತ ಹೇಳಿನ.
ಏ ಕಾಕ, ಇಲ್ಲ ಕಾಕ, ನಾ ಹೇಳಿನಿ 4 ಊರ್ ಹೆಸರು ಗೊತ್ತ ನನಗೆ, 4 ಊರ್ ಗುಡಿ ತೋರಿಸ್ತೀನಿ ಅಟೆ, ಮುಂದ್ ಗುಡಿ ನನಗ್ ಗೊತ್ತಿಲ್ಲ ಅವು. ಹ್ಮ್
ಇಲ್ಲಪ್ಪ, 84 ಮಂದಿ ಮಕ್ಕಳ ಗುಡಿಗಳೇ ಅದು ಹತ್ತಿ ಕಂಕಣದವ್ರು ಎಟ್ಟದರ, ಉಣ್ಣಿ ಕಂಕಣದವ್ರು ಎಟ್ಟದರ, ಆ ಗುಡಿಗಳು ನಿರ್ದಿಷ್ಟವಾಗಿರ್ತಕ್ಕಂಥ ವಿಷಯ ನನಗೆ ಗೊತ್ತಿಲ್ಲ.
ಹಾ ಹಾ
ನನಗೆ ಗೊತ್ತಿಲ್ಲ ಅಂದ್ರೆ ಪ್ರಶ್ನೆ ಕೇಳಿದ್ರೆ ಅದು ಇಲ್ಲೇ ಗುಡಿ ಅದ, ನಿಮಗ್ ಗೊತ್ತಿಲ್ಲ ಅಂತ ನೀವು ಹೇಳ್ಬೋದು. ನನಗೊಂದ ನಾ ಅವರಿಗೆ 101 ಮಂದಿ ಸಿದ್ಧರು ಎಲ್ಲಿ ಅದಾರ ಮತ್ತೆ ಹಿಂಗ್ ಕೇಳಿದ್ರೆ ಅದು ಹೇಳಕ್ ಬರ್ತದೆ ಅಂತ ಕೇಳಿದ್ರೆ ಒಂದೇ ಜಾಗದಾಗ ಅದಾರ ಅಂತ ತೋರಿಸ್ತಾರಂತ. ಅಣ್ಣ, ನಾ ಒಂದ್ ಮಾತು ಹೇಳ್ತೀನಿ ಸೋಮಣ್ಣಗ, ನಾವು ಇಡೀ ಕರ್ನಾಟಕ ಮಹಾರಾಷ್ಟ್ರ ಎಲ್ಲಾ ತಿರುಗಾಡಿದೇವಿ.
ಯಾನತ್ರಿ ನಿಮ್ಮಾಡ್ ಶಣ್ಯಾರು ಎದಿ ಗಂಟು ಬಿದ್ದ ನಾವು
ಇಲ್ಲ, ಒಂದೇ ಊರಾಗ 101 ಮಂದಿ ಧರ್ಮರ ಗುಡಿ ಕಟ್ಟ್ಯಾರಂದ್ರ ಎಂದ ನಡಿ, ನಾನು ಮುಗಿಸಿದ್ರಕ್ಕ ನಿನಗ್ ಕೊಡ್ತಾ, ನೀನು ಮುಗಿಸಿದ್ರಕ್ಕ ನಾನು ಕೊಡಕತ್ತೀನಿ.
ತೋರ್ಸೇ ಬಿಡ್ರಿ ನಮ್ಮ ಕೊಡಗಿರಿ.
101 ಮಂದಿ ಧರ್ಮರ ಗುಡಿ ನೇರವಾಗಿರ್ಬೇಕು, ಅದ್ರ ಮೇಲೆ ಹೆಸರು ಬರ್ದಿರ್ಬೇಕು.
ಹೌದ್.
ಸುಮ್ಮನೆ ಅದಾವತ್ತಂದ್ರ ನಾ ಕೇಳಂಗಿಲ್ಲ, ಅದಕ್ಕ ಹಂಗಿಲ್ಲ.
ಹಾ ಹಾ ಹಾ
ಅದ ಯಾರು ಇರಂಗಿಲ್ಲ. ಇಲ್ಲಿ ನಾ ಕೇಳಿರ್ತಕ್ಕಂಥ ಪ್ರಶ್ನೆದ ಉತ್ತರ ಅವ್ರಿಗೆ ಹೇಳ್ಬೇಕಾಗ್ತತಿ.
ಹೌದ್.
ಬರೇ ಸರ್ವಿಸ್ ಸುತ್ತ ಅವರು ಅದನ್ನೇ ಹೇಳಿದ್ರು, ಇವರು ಅದನ್ನೇ ಹೇಳಿದ್ರು ಕೇಳಬಾರ್ದು.
ಹಾ ಹಾ
ಅಲ್ಲಿ ಕರಿಯಾಗೊಳತ್ ಯಾಕೆ ಬಿತ್ತತ್ತ ಅಡ್ಡ ಹೆಸರು ಕೇಳಿದ್ರೆ, ಮಲಕಾರಿ ಸಿದ್ಧ ಆ ಅಗ ಏನ ಗಾಣಿಗೆರೆ ಮಲ್ಲಪ್ಪನ ಮನ್ಯಾಗಿದ್ದ ಕಾಲಕ್ಕ ಅವನಿಗೆ ಅಪಾರವಾಗಿರ್ತಕ್ಕಂಥ ಸಂಪತ್ತು ಬತ್ತು ಮುಂದೆ ದೊಡ್ಡ ಮನಿ ಕಟ್ಟದ.
ಹಾ ಹಾ ಹೌದ್
ಒಂದು ದಿವಸ ಗಾಣಿಗೆರೆ ಮಲ್ಲಪ್ಪ ಅವ್ರ ಫ್ಯಾಮಿಲಿ ಎಲ್ಲ ಅವ್ರ ಪ್ರಪಂಚದೊಳಗ ದಿನಾಂಪ್ರತಿ ದುಡಿದು ದಡದ ಒಂದ್ ದಿವಸ ಮಲ್ಕೊಂಡಿದ್ರು. ಆ ಸಂಪತ್ತು ದಿನಾಂಪ್ರತಿ ಬಹಳ ಸಂಪತ್ತು ಬರುದು ನೋಡಿ ಒಂದು ದಿವಸ 4 ಮಂದಿ ಕಳ್ಳರು ಬಂದು ಅವನ ಅಗಸರ ಏನ ಗಾಣಿಗೆರೆ ಮಲ್ಲಪ್ಪನ ಮನ್ಯಾಗ ಹೊಕ್ಕರು.
ಹೌದ್ ಹೌದು. ಅವಾಗ ಏನಾಯ್ತು?
ಎಣ್ಣೆ ಮಾರಿ ದೊಡ್ಡ ಮನಿ ಕಟ್ಟಿದ, 4 ಬಾಗಲ 4 ಕಡೆ 4 ಬಾಗಲ ಬಿಟ್ಟಿದತ್ತ ಸುತ್ತಗಟ್ಟಿ.
ಸುತ್ತಗಟ್ಟೆ. ಹಾ ಹಾ
ಆಗಿನ ಕಾಲಕ್ಕೆ ತುಡುಗರು ಬಾಳ.
ಹೌದ್.
ಆ ಗಾಣಿಗರ ಮಲ್ಲಪ್ಪನ ಸಂಪತ್ತು ತುಡುಗು ಮಾಡೋ ಸಲುವಾಗಿ 4 ಮಂದಿ ಬಂದ ಕಳ್ಳರ ಹೊಕ್ಕದಾಗ ಅವಾಗ ಮಲಕಾರ ಸಿದ್ಧಿಗೆ ಎತ್ತರಾಗಿ ಅವ ಏನ್ ಮಾಡ್ದ ಅಂತ ಕೇಳಿದ್ರೆ ಮನಿಯೊಳಗೆಲ್ಲ ಕತ್ತಲ ಕವಿದು ಬಿಟ್ಟ.
ಹಾ ಹಾ
ಯಕಾಳಿ ಬಾಗಿಲು ಬರ್ತಾರ, ಆ ಕಡೆ ಕತ್ಲೆ ಬೀಳ್ತಿತ್ತ.
ಹೌದ್ ಹೌದು.
ಯಕಾಳಿ
ಆ ಕಡೆ ಬಾಳ್ ಬಿಡ್ತ, ಆ ಕಡೆ ಬ್ರೇಕ್ ಆತ್ಲಾಗ.
4 ಬಾಗಿಲ ಕಡೆ ಪಾರಾಗ್ಬೇಕು ಕತ್ತಲಾಗತ್ತಂದ್ರ 4 ಬಾಗಿಲ ಕಡೆ ಕತ್ಲೆ ಬೀಳ್ತಿತ್ತ. ಆ ಕಡೆ ಹೋದ್ರೆ ಆ ಕಡೆ ಕತ್ಲೆ ಬೀಳ್ತಿತ್ತು, ಈ ಕಡೆ ಹೋದ್ರೆ ಈ ಕಡೆ ಒಟ್ಟ ಕತ್ಲ ಕೆಡು ಬಿಟ್ಟದ್ ಮಲಕಾರ ಸಿದ್ಧ. ಅವಾಗ ತಪ್ಪಾಯ್ತ ತಿಳ್ಕೊಂಡ ಆ ಮಲಕಾರ ಸಿದ್ಧನ ಪಾದಕ್ಕೆ ನಮಸ್ಕಾರ ಮಾಡಿದಾಗ ಅಲ್ಲಿಂದ ಅವ ಮಲಕಾರ ಸಿದ್ಧ ಅವರನ್ನು ಬಿಟ್ಟು ಕೊಟ್ರಿ ಬುದ್ಧಿ ಧರ್ಮದ ಮಾತು ಹೇಳಿ ಕಳಿಸಿದಾಗ ಅದಕ್ಕೆ ಅವ್ರು ಯಾವ ಬಾಗಲೇ ಹೋಗ್ತಾರ ಆ ಬಾಗಿಲ ಕತ್ಲಾಕ ಬಿದ್ದು ಸಲುವಾಗಿ ಅಲ್ಲಿಂದ ಏನಂದ್ರ ಆ ಮನೆಗೆ ಕರಿಯಾಗೋಳ ಕರಿಯಾಗೋಳ ಅಂತೇಳಿ ಅಡ್ಡ ಹೆಸರು ಬಂತವು.
ಹಾ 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 ಕೇಟ ಇದ್ರದ್ದು.
ಅದ್ರ ಕರಿಯಾಗೋಳ ಅಂತ ಬಂದೈತಿ.
ಹಾ ಹಾ ಹಾ.
ಇದು ನಾ ಕೇಳಿರ್ತಕ್ಕಂಥ ಪ್ರಶ್ನೆದ ಉತ್ತರ ಹಿಂಗೈತಿ.
ಹೌದು.
ಇನ್ನೊಂದು ಪ್ರಶ್ನೆ ಅವ್ರಿಗೆ ಮಾಡಿದ, ಒಂದು ಊರಾಗ ಮೋಕ್ಷಿದ್ದನ ಗುಡಿ ಮುಂದ ಒಬ್ಬ ಪೂಜಾರಿ ಗುಡಿ ಅದ, ಗುಡಿ ಮ್ಯಾಲ ಮಾಲಗಂಬ ಅದ, ಅದು ಯಾರ ಕಾರಣಕ್ಕಾಯ್ತು ಯಾಕಾಯ್ತು ಅಂತ ಕೇಳಿದಾಗ ಅವ್ರಿಗೆ ನೀ ನಿರ್ದಿಷ್ಟವಾಗಿರ್ತಕ್ಕಂಥ ನೇರವಾಗಿ ಮಾತಾಡ್ರಿ ಅಂದ್ರ ನೇರವಾಗಿ ಮಾತಾಡಿದ್ರೆ ಉತ್ತರ ಎಲ್ಲರಿಗೂ ಸಿಗ್ತೈತಿ, ನೀವು ವಿಚಾರ ಮಾಡಬೇಕು.
ಏನಪ್ಪ?
ಅದು ಸಿಂದಗಿ ತಾಲೂಕು ಮಾಡಬಾಳ ಗ್ರಾಮದಲ್ಲಿ ಅಮೋಘ ಸಿದ್ಧ ಮುತ್ಯನ ಗುಡಿ ಮುಂದ ಒಂದು ಪೂಜಪ್ಪ ಮುತ್ಯನ ಗುಡಿ ಅದ.
ಹೌದು.
ಅಮೋಘ ಮುತ್ಯನ ಪೂಜಾರಿ ಪೂಜಾಳ ಮುತ್ಯ, ಪೂಜಾಳ ಮುತ್ಯ ಅದೇ ಊರಾಗಿರ್ತಕ್ಕಂತ ಗೌಡ ಒಬ್ಬ ರಾಮನ ಗೌಡಗ ಅವನಿಗೆ ಪೊಲೀಸ್ ನೌಕರಿ ಆಗ್ಲಿ ಅಂತೇಳಿ ಆಶೀರ್ವಾದ ಮಾಡಿದ.
ಹಾ.
ನಿನಗೆ ಪೊಲೀಸ್ ನೌಕರಿ ಬಂದ ಬಳಿಕ ಈ ಮುತ್ಯಾನ ಗುಡಿ ಮುಂದ ನನ್ನ ಗುಡಿ ಕಟ್ಟಬೇಕು, ನನ್ನ ಗುಡಿ ಮ್ಯಾಲ ಮಾಲಗಂಬ ಕಟ್ಟಬೇಕಂತೇಳಿ ಅವನ ಕೈ ವಚನ ತಗೊಂಡನ.
ಗುಡಿ.
ಆ ಪೂಜಾರ್ ಬಂದು ಈಗ ಪೊಲೀಸ್ ಹೋಗಿ ಪೂಜಾರಾಗಿ ಆ ತೆಳಗ ಗುಡಿ ಕಟ್ಟಿ ಮ್ಯಾಗ ಮಾಲಗಂಬ ಕಟ್ಟಿ ನಾವು
ಹೌದು, ನಿನ್ನೆ ಮೊನ್ನೆ ಹಗಲ್ ದಿವಸ ಹೋಗಿದ್ದೆ ನಾ ಅಲ್ಲಿ.
ಹೋಗಿದ್ದಿಲ್ಲ.
ಹೌದು.
ನೀ ಮ್ಯಾಗಿನ ಗುಡಿ ಹೋಗಿದ್ದಿ, ತೆಳಗೈತದ ಅಮೋಕ್ಷನ ಗುಡಿ.
ನಾ ಕಡೆ ಹೋನ್ರಿ.
ನೀ ಹೋಗಿದ್ದಿ ಮ್ಯಾಗ ಜಟ್ಟಿಂಗರಾಯ ಗುಡಿಗೆ.
ಹ್ಞೂ, ಈಚೆ ಕಡೆ ಗುಡಿಗೆ.
ಹಾ, ಅದು ಅಮೋಘಸಿದ್ಧನ ಗುಡಿ ತೆಳಗ ಮಾರ್ಬಾಳದಲ್ಲಿ.
ಒಟ್ಟು ನಾ ಮಾಡ್ಬಾರಕ್ ಹೋಗಿದ್ದೆ.
ಈಗ ಹೋಗಿ ನೋಡಿದ್ರೆ ಸಿಗ್ತತಿ.
ಹಾ.
ಬೇಕಾದ್ರೆ ನೀವು ಫೋನ್ ಮಾಡಿ ಕೇಳಿದ್ರು ಕೇಳ್ಬೋದು.
ಕೇಳ್ರಿ, ಕೇಳ್ಲಿಕ್ಕ ನಡ್ರಿ ನಮ್ ಕೂಡ.
ಹಿಂಗ
ಆ ಕಡೆ ಸನಿಯಾಕ ನಮ್ಮದು. ಹ್ಮ್.
ಇರ್ಲಿ, ಬಹಳ ಮಾತಾಡೋದಿಲ್ಲ, ಸಮಯ ವ್ಯರ್ಥಗಳಿಲ್ಲಾರ್ದೆ ನಾಲ್ಕು ನುಡಿ ಪದ್ಯನ್ನ ಹಾಡಿ ಮತ್ತ ನಮ್ಮ ಉಭಯ ಕಲಾವಿದರಿಗೆ ಚಾನ್ಸ್ ಹೋಗದ ಅವರೊಂದು ಪದ ಹಾಡಿ ಆರತಿ ಮಾಡ್ತಾರೆ ತಿಳ್ಕೊಂಡು ತಮ್ಮಲ್ಲಿ ವಿನಂತಿ ಬಂಧುಗಳು.
ಹೌದು. ಹಾಡ್ಕೇಸಿ. ಹೌದು ಹೌದು. ಬರೋ ಕೌಶಿನತನ ಸಂಗೊಳ್ಳಿ ಯಾಕಂದ್ರೆ.